ಓ ಮೈ ಗಾಡ್, ಎಂಥ ಕನಸು ಅದು! ಬೆಳಗಿನ ಜಾವ ಕನಸು ಅಂದರೆ ಅದೆಲ್ಲ ನಿಜ ಆಗುತ್ತಾ? ಓ ಮೈ ಗಾಡ್, ಎಷ್ಟು ಚೆನ್ನಾಗಿದೆ ಅಲ್ವಾ ನಾನು ಆ ಕನಸಲ್ಲಿ. ವಾವ್, ಎಂಥ ಮನೆ, ಎಂಥ ಕಾರು, ಕೈಗೊಂದು ಕಾಲ್ಗೊಂದು ಆಳ್ಗಳು. ನಮ್ಮ ಅತ್ತೆ ನನ್ನ ಗಂಡ ಅನ್ಸ್ಕೊಳ್ಳೋನೆಲ್ಲ ನನ್ನ ಕೈ ಕೆಳಗಡೆ ಇದ್ರು, ನಾನು ಹೇಳ್ದಂಗೆ ಕೇಳ್ಕೊ ಇದ್ರು. ವಾವ್, ಎಂಥ ಅದೃಷ್ಟ ಅಲ್ವಾ, ಎಂಥ ಬ್ಯೂಟಿಫುಲ್ ಕನ್ಸಲ್ವಾ. ಓ ಮೈ ಗಾಡ್, ಎಷ್ಟು ಚೆನ್ನಾಗಿತ್ತು ಕನಸು. ಅದೆಲ್ಲ ನಿಜ ಆದ್ರೆ ಹೆಂಗಿರುತ್ತೆ? ಖಂಡಿತವಾಗ್ಲೂ ಹಾಗೆ ಆಗುತ್ತೆ, ನಿಜ ಆಗುತ್ತೆ. ಅದಕ್ಕೆ ತಾನೇ ಈ ರೀತಿ ಕನ್ಸು ಬಿದ್ದಿರೋದು. ದೇವ್ರೇ, ಕೊನೆಗೂ ಕಂಡ್ಬಿಟ್ಟಿಯಲ್ಲ. ನಾನು ಅನ್ಕೊಂಡಿದ್ದ ದಿನ, ನಾನು ಅನ್ಕೊಂಡಿದ್ದೆಲ್ಲ ನನ್ನ ಕನ್ಸಲ್ಲಿ ತೋರಿಸಿದ್ಯಾ, ಅದೆಲ್ಲ ನನ್ಸು ಮಾಡ್ಬಿಡು ದೇವ್ರೇ, ಪ್ಲೀಸ್. ನನ್ಸು ಮಾಡ್ತೀಯಲ್ವಾ? ಹಾಂ, ಇಷ್ಟೆಲ್ಲ ಆಗಿದೆ, ಇದಾಗಲ್ವಾ? ನನ್ನ ಕನ್ಸಲ್ಲಿದ್ನಲ್ಲ ಅದೇ ಥರ ಇರಬೇಕು. ಆ ಪೂಜನ್ ಮನೆ ಮುಂದಿನ ಒಳ್ಳೆ, ಅವಳಿಗಿಂತ ಒಳ್ಳೆ ಮನೆ ಕಟ್ಟಿದೆ. ಅದೇ ಥರ ನಡಿಲೇಬೇಕು, ನಡೆಯುತ್ತೆ. ನಡೆಯೋಂಗೆ ನಾನು ಮಾಡೇ ಮಾಡ್ತೀನಿ. ಹುರ್ಕೊಂಡು ಹುರ್ಕೊಂಡು ಸಾಯ್ತಿದ್ಲು ನಮ್ಮತ್ತೆ, ನನ್ನ ಗಂಡೆಲ್ಲ ನನಗೆ ಆವಾಜ್ ಆಗ್ತಿದ್ರು. ಹೆಂಗ್ ಬಾಲ ಮುದ್ರಕೊಂಡಿದ್ರು. ನಾನು ದುಡ್ಡು ಮಾಡಿದ್ರೆ ಎಲ್ಲ ನನ್ನಿಂದ ಬಿದ್ದಿರ್ತಾರೆ. ಆದಷ್ಟು ಬೇಗ ಕನ್ಸೆಲ್ಲ ನನ್ಸಾಗ್ಲಿ. ಸೌಮಿಂಗ್ ಕಾಲ್ ಮಾಡಿ ಕೇಳೋಣ ದುಡ್ಡು ಏನಾಯ್ತು ಅಂತ. ಇಷ್ಟು ದಿನ 5,000 10,000 ಎಲ್ಲ ಇಷ್ಟು ಬೇಗ ಬಂದ್ಬಿಡ್ತಿತ್ತು, ಇದ್ಯಾಕೆ ಬಂದಿಲ್ಲ? ಕಾಲ್ ಮಾಡೋಣ. ಇದಕ್ಕೆಲ್ಲ ಅವಳೇ ಕಾರಣ. ಆದಷ್ಟು ಬೇಗ 6 ಲಕ್ಷ ಬಂದ್ಬಿಟ್ರೆ ಅದನ್ನ ಇನ್ವೆಸ್ಟ್ ಮಾಡ್ಬಿಡ್ತೀನಿ. ಯಾವಾಗ 12 ಲಕ್ಷ. My god, my god. ಇವಳು ಯಾಕೆ ಕಾಲೇ ಪಿಕ್ ಮಾಡ್ತಿಲ್ಲ? ಬ್ಯುಸಿ ಇದ್ದಾಳ? ಪಿಕ್ ಮಾಡು, ಪಿಕ್ ಮಾಡು ಬೇಗ, ನನ್ನ ಕನ್ಸೆಲ್ಲ ನನ್ನ ಹತ್ರ ಹೇಳ್ಕೋಬೇಕು. ಅಯ್ಯೋ ದೇವ್ರೇ, ಕಾಲ್ ಪಿಕ್ ಮಾಡ್ತಿಲ್ವಲ್ಲ? ಮೋಸ ಗೀಸ ಆಗಲ್ಲ ತಾನೇ? ಚೇಚೆ, ಆ ಥರ ಎಲ್ಲ ಆಗಲ್ಲ. ಆ ಥರ ಆಗೋದ್ರೆ ಅವಾಗಲೇ ಆಗಬೇಕಿತ್ತು. 5,000, 10,000, 10,000, 20,000 ಎಲ್ಲ ಆಗ್ಲಿಲ್ವಾ? ಇದು ಆಗುತ್ತೆ. ಏನೋ ಬ್ಯುಸಿ ಇರಬೇಕು, ಮತ್ತೆ ಕಾಲ್ ಮಾಡೋಣ. ಏ ಅಶೋಕ್, ಈ ರಾಣಿ ಪದೇ ಪದೇ ಫೋನ್ ಮಾಡ್ತಾನೆ ಇದ್ದಾಳೆ, ಏನು ಮಾಡಲಿ? ಅಯ್ಯೋ, ನೀನು ಇನ್ನೂ ಸಿಮ್ ತೆಗ್ದಾಕಿಲ್ವಾ? ಯಾಕೆ ಕಾಲ್ ರಿಸೀವ್ ಮಾಡ್ತಿಲ್ಲ? ಹಾಂ, ಅಶೋಕ್ ಸರ್ಗೆ ಮಾಡೋಣ. ಅಯ್ಯೋ, ಇವ್ರು ಸ್ವಿಚ್ ಆಫ್ ಆಗಿದೆ. ಅಯ್ಯೋ ದೇವ್ರೇ, ಯಾಕೋ ಭಯ ಆಗ್ತಿದೆಯಲ್ಲ. ಇಲ್ಲ ಇಲ್ಲ, ಸೌಮ್ಯಂಗೆ ಏನೋ ಇನ್ನೊಂದ್ಸಲ ಟ್ರೈ ಮಾಡೋಣ. ಏನೋ ಪ್ರಾಬ್ಲಮ್ ಆಗಿರ್ಬೇಕಾ? ನಾಳೆ ಸಿಮ್ ತೆಗ್ದು ಎಸ್ಬಿಟ್ಟೆ, ನೀನು ಯಾಕೆ ಇನ್ನೂ ಹಂಗೆ ಇಟ್ಕೊಂಡಿದ್ಯಾ? ಸರಿ ಸರಿ, ಇವಾಗ ಕಾಲ್ ಪಿಕ್ ಮಾಡಿ ಮಾತಾಡು. ಇನ್ನೊಂದು ಸ್ವಲ್ಪ ದಿನದಲ್ಲಿ ಆಗುತ್ತೆ ಅಂತ ಹೇಳು, ಆಮೇಲೆ ತೆಗ್ದಾಕ್ಬಿಡೋಣ. ಸರಿ. ಹಲೋ ಹಲೋ ಸೌಮ್ಯ, ಯಾಕೆ ಕಾಲ್ ಪಿಕ್ ಮಾಡ್ತಿರ್ಲಿಲ್ವಲ್ಲ? ಸಾರಿ ರಾಣಿ, ಸ್ವಲ್ಪ ಬ್ಯುಸಿ ಇದ್ದೆ, ನೋಡಿಲ್ಲ ಫೋನು. ಹೌದಾ, ಸರಿ ಸರಿ. ಏನು ಗೊತ್ತಾ ಸೌಮ್ಯ, ಬೆಳಿಗ್ಗೆನೆ ಒಂದು ಒಳ್ಳೆ ಕನ್ಸು ಬಿದ್ದಿತ್ತು. ಏನು ಕನಸು ಗೊತ್ತಾ? ಅದರಲ್ಲಿ ನಾನು ದೊಡ್ಡ ಕೋಟ್ಯಾಧೀಶ್ವರಿ ಆಗಿದೆ. ಇವಾಗ ನೀನಿದೆಯಲ್ಲ, ನಿನಗಿಂತನೂ ಜಾಸ್ತಿ ಕೋಟ್ಯಾಧೀಶ್ವರಿ ಆಗಿದೆ. ಒಳ್ಳೊಳ್ಳೆ ಕಾರು, ಮನೆ, ಆಳು ಕಾಳುಗಳು, ಯಪ್ಪ ಅದು ಎಂಥ ಫೀಲಿಂಗ್ ಗೊತ್ತಾ? ನಾನು ಅದನ್ನೆಲ್ಲ ನಿಜ ಅನ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ಗೊತ್ತಾಯ್ತು ಕನಸು ಅಂತ. ಓ ಹೌದಾ, ಸರಿ ಸರಿ. ಹೌದು, ಆ ಕನಸೆಲ್ಲ ನಿಜ ಆಗುತ್ತೆ ಅಲ್ವಾ? ನಿನ್ನ ನೆನಪಾಯ್ತು, ಫೋನ್ ಮಾಡಿದೆ. ಖಾಲಿ ಮಾಡಿಲ್ಲ ಯಾಕೆ, ಏನಾಯ್ತು? 5,000 20,000 ಎಲ್ಲ ಅಷ್ಟು ಬೇಗ ಬಂದ್ಬಿಡ್ತು. ಇಷ್ಟು ದಿನ ಆದರೂ ದುಡ್ಡು ಬಂದೇ ಇಲ್ವಾ? ಏನಾದರೂ ಪ್ರಾಬ್ಲಮ್ಮಾ? ಯಾವಾಗ ಬರುತ್ತೆ? 6 ಲಕ್ಷನ ಮತ್ತೆ ಇನ್ವೆಸ್ಟ್ ಮಾಡಿಬಿಡ್ತೀನಿ, ಅವಾಗ 12 ಲಕ್ಷ ಆಗುತ್ತೆ. 12 ಲಕ್ಷ ಬಂದಾಗ ಅದನ್ನು ಇನ್ವೆಸ್ಟ್ ಮಾಡಿಬಿಡ್ತೀನಿ, ಅವಾಗ 24 ಲಕ್ಷ ಆಗುತ್ತೆ. ಅದೇ ಥರ ಮಾಡ್ತಾ ಹೋಗಿ ನಾನು ಕೋಟಿ ಕೋಟಿ ದುಡ್ಡು ಮಾಡಿ ನನ್ನ ಕನಸನ್ನು ನಿಜ ಮಾಡ್ಕೋಬೇಕು ಸೌಮ್ಯ. ಅದಕ್ಕೆ ಕಾಲ್ ಮಾಡಿದೆ. ಯಾವಾಗ ಸಿಗುತ್ತೆ ದುಡ್ಡು? ಹಾಂ ಹಾಂ, ಇದು ಸ್ವಲ್ಪ ದೊಡ್ಡ ಅಮೌಂಟ್ ಅಲ್ವಾ, ಅದಕ್ಕೆ ಲೇಟ್ ಆಗಿಬಿಟ್ಟಿದೆ. ಇನ್ನೊಂದು ವಾರ ನಿಂದು ಟ್ರಾನ್ಸ್ಫರ್ ಆಗುತ್ತೆ ನಿನ್ನ ಅಕೌಂಟ್ಗೆನೆ.
ಓ ಹೌದಾ, ಇನ್ನೂ ಒಂದು ವಾರನಾ? ಹಾಂ, ಒಂದು ವಾರ ಅಂದರೆ ಆಗ್ಬೋದು, ಇಲ್ಲ ಬೇಗ ಬಂದರೆ ಒಂದು 4-5 ದಿನ, 3 ದಿನದಲ್ಲೆಲ್ಲ ಬಂದ್ಬಿಡುತ್ತೆ, ವೆಯ್ಟ್ ಮಾಡು. ಹೌದಾ, ಸರಿ ಸರಿ. ನನಗಂತೂ ಊಟ ತಿಂಡಿನೂ ಸೇರ್ತಿಲ್ಲ, ಬರೀ ಅದ್ರ ಬಗ್ಗೆ ಕನ್ಸು ಕಾಣ್ತಾನೇ ಇದ್ದೀನಿ. ಆ ಕನಸನ್ನು ನೆನೆಸ್ಕೊಂಡ್ರೆ ಮೈ ಜುಮ್ ಅನ್ನತ್ತೆ, ಆ ಥರ ಇತ್ತು ಕನಸು. ಆ ಕನಸೆಲ್ಲ ನಿಜ ಆಗುತ್ತೆ ಅಲ್ವಾ ಸೌಮ್ಯ? ಹಾಂ, ನೀನೇನು ಯೋಚನೆ ಮಾಡಬೇಡ, ನೀನೇನೇನು ಕನ್ಸು ಕಂಡಿದ್ಯೋ ಅದೆಲ್ಲ ಇನ್ನೂ ಡಬಲ್ ಆಗುತ್ತೆ, ಆ ರೀತಿ ಆಗುತ್ತೆ. ಯೋಚನೆ ಮಾಡಬೇಡ, ಆರಾಮಾಗಿರು. ಆ ಕನ್ಸ್ಗಿಂತನೂ ಡಬಲ್ ಆಗುತ್ತಾ? ಸರಿ ಸರಿ, ನಾನಂತೂ ಕಾಯ್ತಾ ಇದ್ದೀನಿ, ಒಂದೊಂದು ಕ್ಷಣನೂ ಒಂದೊಂದು ವರ್ಷ ಕಾದಂಗೆ ಆಗ್ತಿದೆ. ಯಾವಾಗ ದುಡ್ಡು ನೋಡ್ತೀನೋ ಅಂತ ಅನ್ನಿಸ್ತಿದೆ. ನನ್ನ ಕೈಲಿ ಏನು ಕೆಲಸ ಮಾಡೋಕ್ಕೂ ಊಟ ತಿಂಡಿ ತಿನ್ನೋಕ್ಕೂ ಆಗ್ತಿಲ್ಲ, ಬರೀ ಅದರದ್ದೇ ಯೋಚನೆ. ಹೆಂಗಿರಬೇಕು, ಯಾವ ಮನೆ ತಗೋಬೇಕು, ಯಾವ ಥರ ತಗೋಬೇಕು, ಯಾವ ಕಾರ್ ತಗೋಬೇಕು, ಏನೇನು ತಗೋಬೇಕು, ಬರೀ ಇದೇ ಯೋಚನೆ ಗೊತ್ತಾ ಸೌಮ್ಯ? ಎಲ್ಲ ನಿನ್ನಿಂದಾನೇ ಇಷ್ಟೆಲ್ಲ ಆಗ್ತಿರೋದು. Thank you so much. ನನ್ನ ಲೈಫಲ್ಲೇ ತುಂಬ ಇಂಪಾರ್ಟೆಂಟ್ ವ್ಯಕ್ತಿ ಅಂದರೆ ನೀನೇ. ನಿನ್ನಿಂದ ನನ್ನ ಲೈಫೇ ಬದಲಾಗ್ತಿದೆ. ತುಂಬ ತುಂಬ ಕನಸು ಕಟ್ಕೊಂಡಿದ್ದೀನಿ, ಅದೆಲ್ಲ ನಿಜ ಆಗಿಬಿಟ್ರೆ ಸಾಕು, ಆದಷ್ಟು ಬೇಗ. ನಾನಂತೂ ತುಂಬಾ ಹ್ಯಾಪಿಯಾಗಿದ್ದೀನಿ. ಹಾಂ ಸರಿ ಸರಿ, ಮತ್ತೆ ಏನು ಸಮಾಚಾರ? ನೀನಾಗಿದ್ಯಾ? ನಿನ್ನ ದುಡ್ಡು ಬಂತಾ? ಇನ್ನೂ ಇಲ್ಲ, ನಿನ್ ಬರುತ್ತಲ್ಲ, ಇಬ್ರದ್ದು ಒಟ್ಟಿಗೆ ಬರುತ್ತೆ. ಓ ಹೌದಾ, ನಿನ್ನ ದುಡ್ಡು ಬಂದರೆ ನಂಗೆ ಸ್ವಲ್ಪ ದುಡ್ಡು ಕೊಡೆ, ಅದನ್ನ ಹಾಕಿ ಡಬಲ್ ಮಾಡ್ಕೊಂಡು ಆಮೇಲೆ ಕೊಡ್ತೀನಿ. ನಾನು ಬೇಗ ಬೆಳಿಬೇಕು ಅನಿಸ್ತಿದೆ, ಅದಕ್ಕೆ ನಿನ್ನ ದುಡ್ಡು ಬಂದಾಗ ನಂಗೊಂದು 10 ಲಕ್ಷ ಕೊಟ್ಬಿಡು, ಅದನ್ನ 20 ಲಕ್ಷ ಮಾಡಿಕೊಂಡು ನಿನ್ನ 10 ಲಕ್ಷ ವಾಪಸ್ ಕೊಟ್ಬಿಡ್ತೀನಿ, ಆಯಿತಾ? ಪ್ಲೀಸ್ ಕಣೆ, ನಾನು ತುಂಬ ಕನಸು ಕಟ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಬದುಕ್ಬೇಕು ಅಂದ್ಕೊಂಡಿದ್ದೀನಿ. ಹೆಲ್ಪ್ ಮಾಡ್ತೀಯ ಅಲ್ವಾ? ಇಷ್ಟೇ ಮಾಡಿದ್ಯಾ ಅಷ್ಟು ಮಾಡಲ್ವಾ? ಮಾಡ್ತೀಯಾ ಬಿಡು, ಮಾಡ್ತೀಯಾ ಅಲ್ವಾ? ಹಾಂ ಹಾಂ ಹಾಂ, ಖಂಡಿತ ಖಂಡಿತ ಮಾಡ್ತೀನಿ. ಸರಿ ಆಯಿತು, ನೀನು ಬ್ಯುಸಿ ಇದೆಯಾ ಅನ್ಸುತ್ತೆ, ಆಮೇಲೆ ಕಾಲ್ ಮಾಡ್ತೀನಿ. ಇಲ್ಲ ಫ್ರೀ ಆದಾಗ ನೀನೇ ಕಾಲ್ ಮಾಡು, ಆಯಿತಾ? ಇಡ್ಲಾ? ಹಾಂ ಸರಿ ಸರಿ, ಇಡ್ತೀನಿ, ಬಾಯ್. ಸರಿ ಸರಿ, ಬಾಯ್.
ಸರಿ ಸರಿ, ಇವಾಗ ಹೇಳಿದ್ಯಲ್ವಾ, ಹೆಂಗೋ ಬಚಾವಾದೋ. ಇವಾಗ ಮೊದಲು ಸಿಮ್ ತೆಗ್ದ್ಬಿಡು, ಇದೇ ಲಾಸ್ಟ್. ಇನ್ನೊಂದ್ಸಲ ಕಾಲ್ ಮಾಡಿದ್ರೆ ಬರೀ ಸ್ವಿಚ್ ಆಫ್ ಅಂತ ಬರಬೇಕು, ಮತ್ತೆ ಅವಳ ಜೊತೆ ಮಾತಾಡೋಕ್ಕಾಗಲ್ಲ. ಅವಾಗಲೇ ತುಂಬ ಸಲ ಹೇಳಿದ್ದೀವಿ ಸ್ವಲ್ಪ ದಿನ ಸ್ವಲ್ಪ ದಿನ ಅಂತ, ಇನ್ನೂ ಹೇಳೋಕ್ಕಾಗಲ್ಲ. ಸಿಮ್ ತೆಗ್ದ್ಬಿಡು.
ಅಶೋಕ್,
ಯಾಕೆ ಬೇಬಿ ಡಲ್ ಅದೇ, ಏನಾಯ್ತು?
ಅದು ಯಾಕೋ ತುಂಬ ಬೇಜಾರಾಗ್ತಿದೆ.
ಬೇಜಾರಾ? ಯಾಕೆ?
ಪಾಪ ಆ ರಾಣಿ ಎಷ್ಟು ಖುಷಿಯಾಗಿದ್ದಾಳೆ, ಎಷ್ಟು ಎಕ್ಸೈಟ್ ಆಗಿದ್ದಾಳೆ ಗೊತ್ತಾ? ಹಂಗಿರ್ತೀನಿ ಹಿಂಗಿರ್ತೀನಿ, ನಿಜವಾಗ್ಲೂ ದುಡ್ಡು ಬಂದ್ಬಿಡುತ್ತೆ, ತುಂಬ ದೊಡ್ಡ ದೊಡ್ಡ ಕನ್ಸು ಕಾಣ್ತಿದ್ದಾಳೆ, ಪಾಪ ಅನಿಸ್ತಿದೆ ಕಣೋ.
ಏಯ್, ತಲೆ ಕೆಟ್ಟಿದ್ಯಾ ನಿನಗೆ? ಏನು ಮಾತಾಡ್ತಿದ್ಯಾ ಸೌಮ್ಯ ನೀನು? ಆ ರಾಣಿಗೆ ಹೊಟ್ಟೆ ಉರ್ಕೋತಾ ಇದ್ಯಾ? ನಮ್ಮ ಬಿಸ್ನೆಸ್ಸಲ್ಲೆಲ್ಲ ಅದೆಲ್ಲ ಇರಬಾರ್ದು. ಇದನ್ನೆಲ್ಲ ಶುರು ಮಾಡಿದ್ದೆ ನೀನಲ್ವಾ? ಇವಾಗ ನೀನೇ ಹೆಂಗಂದ್ರೆ ಹೆಂಗೆ?
ಪಾಪ ಕಣೋ, ಯಾಕೋಳ್ ನೋಡಿದ್ರೆ ಅವಳಿಗೆ ಮೋಸ ಮಾಡೋದು ಬೇಡ ಅನ್ನಿಸ್ತಿದೆ. ತುಂಬ ತುಂಬ ನಂಬಿಟ್ಟಿದ್ದಾಳೆ, ಕನಸೆಲ್ಲ ಕಾಣ್ತಿದ್ದಾಳೆ ಗೊತ್ತಾ? ಹಂಗೆ ಇರ್ತೀನಿ ಹಿಂಗೆ ಇರ್ತೀನಿ ಅಂತ. ಊಟ ತಿಂಡಿನೂ ಸೇರ್ತಿಲ್ಲ, ಅಷ್ಟು ಎಕ್ಸೈಟೆಡ್ ಆಗಿದ್ದೀನಿ, ಅಷ್ಟು ಖುಷಿ ಪಡ್ತಿದ್ದೀನಿ, ಬಂದೇ ಬರುತ್ತೆ ಅಂತ ಗ್ಯಾರಂಟಿ ಆಗಿದ್ದೀನಿ ಅಂತೆಲ್ಲ ಹೇಳ್ತಾಳೆ. ಅಷ್ಟೊಂದು ನಂಬಿಟ್ಟಿದ್ದಾಳೆ ನಮ್ಮನ್ನ.
ಅದಕ್ಕೆ
ಅದಕ್ಕೆ ದುಡ್ಡು ಆಗಲಿಲ್ಲ ಅಂತ ಅವಳು ದುಡ್ಡು ವಾಪಸ್ ಕೊಡೋಣ ಬರೀ 3 ಲಕ್ಷನ.
ಏಯ್ ಸುಮ್ಮನಿರು, ನಿಂಗೆ ಗೊತ್ತಾಗಲ್ಲ. ಅವಳು ಕೊಟ್ಬಿಟ್ಟು ನಾವೇನು ಮಾಡೋಣ? ನಿಂಗೆಲ್ಲೋ ತಲೆ ಕೆಟ್ಟಿದೆ, ಸುಮ್ಮನೆ ಇರು. ಈ ರಾಣಿ ಏನಾಗ್ಬೇಕು ನಿನಗೆ? ಆಫ್ಟರ್ ಆಲ್ ಸುಮ್ಮನೆ ಫ್ರೆಂಡ್ ತಾನೇ, ಅವಳಿಗೆ ಯಾಕೆ ಇಷ್ಟು ಹೊಟ್ಟೆ ಹೊರ್ಕೋತಿದ್ಯಾ? ಅವಳ ದಡ್ತನಕ್ಕೆ, ಅವಳ ಅತಿ ಆಸೆಗೆ ಅವಳಿಗೆ ಸರಿಯಾಗಿ ಆಗುತ್ತೆ ಬಿಡು. ನಮ್ಮ ಕೆಲಸ ನಾವು ಮಾಡೋಣ, ನಿನ್ನ ಮಧ್ಯೆ ಅಡ್ಡ ಬರಬೇಡ, ಸುಮ್ಮನೆ ಇರು.
ಹಂಗಲ್ಲ ಪಾಪ, ಆ ಹುಡುಗನಿಂದನೂ ಮೋಸ ಹೋದ್ಲು. ಇವಾಗ ಲೈಫ್ ಕಟ್ಕೊಳ್ಳೋಣ ಅಂತ ನಂಬಿದ್ದಾಳೆ.
ಅದಕ್ಕೆ ನಾವೇನು ಮಾಡೋಣ? ಅವ್ರಿವ್ರ ಬಗ್ಗೆ ಯೋಚನೆ ಮಾಡಿದ್ರೆ ನಾವು ಚೆನ್ನಾಗಿರೋದು ಯಾವಾಗ? ನಿನಗೆ ಗೊತ್ತಾಗಲ್ಲ, ಸುಮ್ಮನೆ ಇರು. ಯಪ್ಪ, ಏನು ಮಾಡಕ್ಕೆ ಕೊಟ್ಟಿದ್ಯಾ? ಕೊಡಿಲಿ ಮೊದಲು ಫೋನ್ ಕೊಡಿಲಿ ನಿಂದು. 3 ಲಕ್ಷ ಏನು ಕಮ್ಮಿನಾ? ತಗೊಂಡು ಬಂದಿದ್ದೀವಿ ದೂರ. ಫೋನ್ ಬೇರೆ ಸ್ವಿಚ್ ಆಫ್ ಮಾಡಿಲ್ಲ ನೀನು. ಮೊದಲು ಮಾಡು, ಕೊಡಿ ಇಲ್ಲಿ. ನೀನು ಏನೇನೋ ಮಾತಾಡ್ತಿದ್ಯಾ ಇವತ್ತು. ಆ ಥರ ಎಲ್ಲ ಯೋಚನೆ ಮಾಡಬೇಡ, ಸುಮ್ಮನೆ ಇರು. ಈ ಥರ ನಮ್ಮ ಬಿಸ್ನೆಸ್ಸಲ್ಲಿ ಕನಿಕರ ಎಲ್ಲ ಇರಬಾರ್ದು.
ಆದರೂ.
ಏನಾದ್ರೂ ಗಿದ್ರು ಸುಮ್ಮನೆ ಇರು.
ಹಾಗಾದರೆ ಅವಳ ದುಡ್ಡು ವಾಪಸ್ ಕೊಡೋದು ಬೇಡವಾ?
ಬೇಡ ಅಂದರೆ ಬೇಡ. ಇವಾಗ ಬೇರೆ ದುಡ್ಡಾದ್ರೂ ಇದೆಯಾ ನಮ್ಮ ಹತ್ರ? ನಮ್ಮ ಜೀವನ ಮಾಡೋದು ಹೆಂಗೆ? ಆ 3 ಲಕ್ಷದಲ್ಲಿ ಆಲೇ 50,000 ಮಟಾಶ್ ಆಗಿದೆ. ಇನ್ನು 2.5 ಲಕ್ಷ ಇದೆ. ಅದರಲ್ಲೂ ಅವಳಿಗೆ 6 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ದೀವಿ. ಇವಾಗ 2.5 ಲಕ್ಷ ಕೊಟ್ಟರು ಬೈಸ್ಕೋತೀವಿ ಚೆನ್ನಾಗಿ. ಅದ್ರ ಬದಲು ಇಟ್ಕೊಂಡೇ ಬೈಕೊಳ್ಳಿ ಬಿಡು, ಡೈರೆಕ್ಟಾಗಿ ಹೋಗಿ ಬೈಸ್ಕೊಳ್ಳೋ ಬದಲು.
ಸರಿ ಕಣೋ, ಆಯಿತು. ನನಗೆ ಯಾಕೋ ಇದು ಸರಿ ಅನ್ನಿಸ್ತಿಲ್ಲ. ಇದೇ ಲಾಸ್ಟು. ಇನ್ನು ಬೇರೆ ಯಾರಿಗೂ ಈ ಥರ ಮೋಸ ಮಾಡೋದು ಬೇಡ.
ಈ ಮಾತು ನೀನು ಹೇಳ್ತಿದ್ಯಾ?
ಹೌದು, ನಾನೇ. ಹ್ಞೂ, ಆಯಿತು ಬಿಡು, ಇವಾಗೇನೋ ಆಗ್ಬಿಟ್ಟಿದೆ. ಇನ್ನೊಂದ್ಸಲ ಯಾರಿಗೂ ಈ ರೀತಿ ಮಾಡೋದು ಬೇಡ, ಆಯ್ತಾ?
ಹಾಂ, ಅದು ನೋಡೋಣ, ಅದ್ರ ಬಗ್ಗೆ ಆಮೇಲೆ ಯೋಚನೆ ಮಾಡೋಣ. ಇವಾಗ ತಿನ್ನಕ್ಕೇನಾದ್ರೂ ಕೊಡ್ತೀಯಾ, ಹಿಂಗೆ ಕೂತ್ಕೋತೀಯಾ?
ಸರಿ ಇರು, ತರ್ತೀನಿ.
ಯಪ್ಪ, ಈ ಕೆಲಸ ಇವಳೇ ಶುರು ಮಾಡ್ಬಿಟ್ಟು ಇವಳೇ ತಗ್ಲಾಕಂಗವಳೆ.
ಹೆಂಗೋ 3-4 ದಿನ ಇಲ್ಲ ಒಂದು ವಾರದೊಳಗೆ ದುಡ್ಡು ಬಂದ್ಬಿಡುತ್ತೆ. ಆ ಸೌಮ್ಯಂದ ದುಡ್ಡು ಬರುತ್ತೆ ಅನ್ಸುತ್ತೆ. ಅವಳ ಹತ್ರ ಹೆಂಗಾದ್ರೂ ಮಾಡಿ ಒಂದು 10 ಲಕ್ಷ 20 ಲಕ್ಷ ಇಸ್ಕೊಂಡ್ಬಿಟ್ಟು ಅದನ್ನು ಹಾಕಿ ಡಬಲ್ ಮಾಡ್ಕೊಬಿಡ್ಬೇಕು. ಆಮೇಲೆ ಒಟ್ಟಿಗೆ ಒಂದು 50 ಲಕ್ಷ ಹಾಕಿ 1 ಕೋಟಿ ಮಾಡ್ಕೊಬಿಡ್ಬೋದು. ಇಷ್ಟೆಲ್ಲ ಹೆಲ್ಪ್ ಮಾಡೋಳು ದುಡ್ಡು ಕೊಡದೇ ಇರ್ತಾಳ, ಕೊಟ್ಟೆ ಕೊಡ್ತಾಳೆ, ಸಾಲ ಅಂತ ಇಸ್ಕೊಂಡು ಕೊಟ್ಬಿಡೋಣ. ಹಾಂ ಸರಿ ಸರಿ. ಹೊಟ್ಟೆ ಹಶುವಾಗ್ತಿದೆ. ಇವ್ರು ಅಡುಗೆ ಮಾಡಿದಾರೋ ಇಲ್ವೋ? ಆ ಅತ್ತೆ ಬೇರೆ ಮಾತಾಡ್ತಿಲ್ಲ. ಇರಲಿ ಬಿಡು, ಮಾತಾಡದೇ ಇದ್ರೆ ನನಗೇನು. ನನ್ನ ಕನ್ಸಲ್ಲಿದ್ರಲ್ಲ ಆ ಥರ ಆಗ್ಬಿಡ್ಬೇಕು. ನಾನು ಎಲ್ಲ ಕೇಳ್ಕೊಂಡು ಬಿದ್ದಿರ್ಬೇಕು. ಆಗುತ್ತೆ ಆಗುತ್ತೆ, ದುಡ್ಡು ಅಂದರೆ ಎಲ್ಲ ತಂತಾನಾಗೆ ಆಗುತ್ತೆ. ಏನಾದರೂ ಇಟ್ಟಿದ್ದಾರಾ ತಿನ್ನೋಕ್ಕೆ ನೋಡ್ತೀನಿ. ಹಾಯ್, ಹಂಗೆ ನೀವು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಒಂದು ಲೈಕ್ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನನ್ನ ಕನ್ಸು ಹೆಂಗಿತ್ತು ಅಂತ ನೋಡಿದ್ರಲ್ಲ, ಅದು ಆದಷ್ಟು ಬೇಗ ನನ್ಸಾಗಲಿ ಅಂತ ವಿಶ್ ಮಾಡಿ, ಆಯಿತಾ? ಮುಂದುವರಿಯುವುದು.